ಸರ್, ಮೂವಿ ಹೇಗಿತ್ತು? ಮೂವಿ ಹೇಗಿತ್ತು ಅಂಕಲ್? ಹೊಸ ಹೀರೋ, ಹೊಸ ಹೀರೋಯಿನ್ನು.
ಒಂಥರ ಹೊಸ ಇದೆ.
ನಮ್ಮ ರಂಗಾಯಣ ರಘು ಸರ್.
ರಂಗಾಯಣ ತುಂಬ ಚೆನ್ನಾಗಿ.
ತುಂಬ ಚೆನ್ನಾಗಿ.
ಹುಡುಗಿ ಚೆನ್ನಾಗಿ ಮಾಡೋದು.
ಹಾಂ.
ನೋಡ್ಬೋದು ಪಿಕ್ಚರ್ ನಿಮ್ಗೆ.
ಒಂದ್ಸಲ ನೋಡ್ಬೋದು ಫಿಲಮ್.
ಒಂದ್ಸಲ ನೋಡಲೇಬೇಕು.
ಹೊಸ ಟೈಪ್ ಮಾಡಿದ್ದಾರೆ.
ಟೈಪ್ ಆಗಿದೆ, ತುಂಬ ಚೆನ್ನಾಗಿದೆ, ನೋಡ್ಬೋದು.
ಸಖತ್ ಹೊಡೆದಾರೆ.
ಹಾಂ.
ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಮ್ಯೂಸಿಕ್ ಎಲ್ಲ ನೋಡಿದ್ರೆ?
ಮ್ಯೂಸಿಕ್ ಚೆನ್ನಾಗಿದೆ. ಆಮೇಲೆ ಕಡಲು ಮಾತ್ರ ಚೆನ್ನಾಗಿದೆ.
ಹಾ.
ನೀರು ಮತ್ತು ಪ್ರತಿ
ಕಡಲು, ಸಮುದ್ರ ಸೈಡ್.
ತುಂಬಾ ಚೆನ್ನಾಗಿದೆ.
ಹಾ.
ಸಮುದ್ರ ಸೀನರಿ ತುಂಬಾ ಚೆನ್ನಾಗಿದೆ.
ಹಾ. ಶೂಟಿಂಗ್ ಎಲ್ಲ ಚೆನ್ನಾಗಿ ಮಾಡೋರು.
ತುಂಬಾ ಚೆನ್ನಾಗಿದೆ, ನೋಡ್ಬೋದು. ಏನ್ ಮೋಸ ಏನಿಲ್ಲ, ದುಡ್ಡು ಕೊಟ್ಟಿದ್ದು ಮೋಸ ಏನಿಲ್ಲ, ನೋಡ್ಬೋದು.
ದುಡ್ಡು ಕೊಟ್ಟಿದ್ದು ಮೋಸ ಇಲ್ಲ.
ಚೆನ್ನಾಗಿ ಹೊಡೆದ.
ಹಾಂ.
ಪಿಕ್ಚರ್ ಎಲ್ಲ ಸೂಪರ್ ಆಗಿದೆ, ಚೆನ್ನಾಗಿದೆ.
ಸರ್, ಮೂವಿ ಬಗ್ಗೆ ಹೇಳಿ ಸರ್.
ಚೆನ್ನಾಗಿದೆ.
ಹಾಂ, ಸಮುದ್ರ ಎಲ್ಲ ಸ ಕಡಲು, ಮದ ಕಡಲು ಅಂತಂದರೆ ಆ ಕಡೆ ಎಲ್ಲ ಕರಾವಳಿ ಸೈಡೆಲ್ಲ ಮಾಡಿದ್ದಾರೆ ಶೂಟಿಂಗ್. ಯೋಗರಾಜ್ ಭಟ್ರು ಡೈರೆಕ್ಟ್ರು, ಹೇಳಿ ಸರ್.
ಸೂಪರ್ ಆಯ್ತು ಫಿಲಮ್ಮು. ಹೀರೋನಕ್ಕಿಂತ ಇನ್ನೊಬ್ರು ಇದಾರಲ್ಲ, ಅವ್ರು ಭಾಳ ಚೆನ್ನಾಗಿ ಮಾಡ್ಯಾರ. ಸಖತ್ತಾಯ್ತು.
ಸರ್, ಮೂವಿ ಹೇಗಿತ್ತು ಸರ್? ಚೆನ್ನಾಗಿತ್ತು. ಹೇಗಿತ್ತು ನೋಡ್ರಿ, ಏನಂತ ಸರ್ ಸಾಂಗ್ ಎಲ್ಲ?
ಚೆನ್ನಾಗಿದೆ ಸರ್, ಸೀನ್ರಿ ಎಲ್ಲ ಚೆನ್ನಾಗಿದೆ.
ಹಾಂ.
ನೋಡ್ಬೋದು, ಒಂದ್ಸತಿ ನೋಡ್ಬೋದು.
ಸೂಪರ್ ಆಗಿತ್ತಣ್ಣ.
ಹಾಂ.
ಚೆನ್ನಾಗಿತ್ತು, ಫುಲ್ ಮಸ್ತ್.